ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೇವೆ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ತಮ್ಮ ಬೆಳಗ್ಗೆ ನಸುಕಿಗೆ ಅಡುಗೆ ಮಾಡ್ಲಕ್ಕದಲ್ರಿ, ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊತಾನ. ಇವ ನೋಡ್ರಿ, ಇವಂದೇ ಕುಬ್ಸ ಅದ ರೀ. ಇವನೇ ಅಡುಗೆ ಮಾಡ್ಕೊಳಕತ್ತಾನ, ಅಡುಗೆ ಮಾಡ್ಲಕತ್ತಾನ, ಅಡುಗೆ ಭಟ್ ಅದಾನ. ಇಲ್ಲಿ ಗೋಬಿ ಕಟ್ ಮಾಡಿ ಇಟ್ಕೊಂಡನ್ರಿ, ಗೋಬಿ ಕಟ್ ಮಾಡಿ ಇಟ್ಕೊಂಡನ್ರಿ. ಹೂಕೋಸ ಅಂತೇಳಿ ಹೇಳ್ತಾರೆ ನೋಡ್ರಿ, ಅದು ಇದು. ಇಲ್ಲಿ
ಕ್ಯಾರೆಟ್ ಇದೆ ನೋಡ್ರಿ. ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆ ಮತ್ತೆ ತೊಳೆದು ಹಾಕಬೇಕು.
ಹಾಂ, ಮತ್ತೆ?
ಮತ್ತೆ ಇದರಲ್ಲಿ ಕ್ಯಾಪ್ಸಿಕಮ್ ಅದ ನೋಡ್ರಿ. ಚೆನ್ನಾಗಿ ಕಟ್ ಮಾಡಿ ಮತ್ತೆ ಬೆಳಗ್ಗೆ ತೊಳಿಬೇಕು.
ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡನ್ರಿ.
ಕ್ಯಾಬೇಜ್ ಇದೆ ನೋಡ್ರಿ. ಮತ್ತೆ ಕೆಳಗಡೆ ಹೀರಿಕಾಯಿ ಇದೆ. ವೆಜಿಟೇಬಲ್ ಮಿಕ್ಸ್ ಪಲ್ಯ ಮಾಡೋದಿದೆ.
ಮಿಕ್ಸ್ ಪಲ್ಯ, ಮಿಕ್ಸ್ ಭಾಜಿ ಮಾಡ್ಲಕತ್ತಾರ್ರಿ ಅವರು. ಜಗ್ಗಿ ಮಾತಾಡ್ ಜರ.
ಹಾಂ ರೀ.
ಏನು ಮಾಡ್ತದು? ಮಿಕ್ಸ್ ಮಾಡಿದೆಲ್ಲ ಯಾಕ?
ಮಿಕ್ಸ್ ಭಾಜಿ ಮಾಡೋದೈತ್ರಿ. ಅದಕ್ಕಾಗಿ ಎಲ್ಲ ವೆಜಿಟೇಬಲ್ 1, 2, 3, 4. ಮತ್ತೆ ಅಲ್ಲಿ ಸಾಂಬಾರಿಗೆ ಪಾಲಕ್.
ಇಲ್ಲಿ ಸಾಂಬಾರ್ಕ ಪಾಲಕ.
ಪಾಲಕ್ ಕಟ್ ಮಾಡ್ತಾ ಇದ್ದೇನೆ.
ಕಟ್ ಮಾಡ್ಕೊಳಕತ್ತಾನ.
ದಾಲ್ ಪಾಲಕ್ ಮಾಡೋದಿದೆ.
ಅಲ್ಲಿನ ಒಂದು ಬುಟ್ಟಿ ತುಂಬ್ಯಾದ, ಅದು ಒಟ್ಟು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಏನದ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕೂಡ ತಂದಿಟ್ಟಾರ್ರಿ. ಅದನ್ನು ಕೂಡ ಕಟ್ ಮಾಡಿ ಇಟ್ಕೋತಾರ. ಇದು ಪಾಲಕ್ ಸಣ್ಣಗೆ ಕಟ್ ಮಾಡ್ಲಕತ್ತಾರ. ಮತ್ತು ಅಲ್ಲಿ ಬ್ಯಾಳಿನೂ ಕುದ್ಲಿಕ್ಕೆ ಇಟ್ಟಾರ್ರಿ, ಯಾಕಂದ್ರೆ ನಸುಕಿನಾಗೆ ಮಾಡ್ತಾರ್ರಿ. ಹಾಗಾಗಿ ಮತ್ತು ಟೈಮಿಂಗ ಬೇಗ ಕೊಟ್ಟಾರ್ರಿ, ಮಧ್ಯಾಹ್ನ ಕೊಟ್ರ ಕುಗ್ಸೋದು ಟೈಮಿಂಗ. ಹಾಗಾಗಿ ಬೇಗನೆ ಅಡುಗೆ ಮಾಡ್ಲಕತ್ತಾರ. ಅಡುಗೆ ಭಟ್ರು ಇವರು, ಇವರೇ ಅಡುಗೆ ಮಾಡ್ತಾರೆ ನೋಡ್ರಿ. ನಾಳೆಗೆ ಇವರು ಏನೆಲ್ಲ ಅಡುಗೆ ಮಾಡ್ತಾರತ್ತ ನಿಮ್ಗೆ ಕೂಡ ಸೇರ್ ಮಾಡ್ಕೋತೀನಿ. ಕಟ್ ಮಾಡ್ಲಕತ್ತಾರ ನೋಡ್ರಿ. ಇಲ್ಲಿ ಸಾಂಬಾರ್ಕತ್ತೇಳಿ ಬ್ಯಾಳಿ ಕುದ್ಲಿಕ್ಕೆ ಇಟ್ಟಾರ್ರಿ. ಇಷ್ಟೊತ್ತನ ಅಡುಗೆ ಮಾಡ್ಯಾರ, ಅದೇ ಕಿಚ್ಚಿನ ಮ್ಯಾಗ ಬ್ಯಾಳಿಗೆ ಇಟ್ಟಾರ ನೋಡ್ರಿ. ತೊಗರಿ ಬ್ಯಾಳಿ ಕುದ್ಲಿಕ್ಕೆ ಇಟ್ಟಾರ. ಸಾಂಬಾರ್ಗೆ ಬೇಕಲ್ರಿ. ನಾಳೆಗೆ ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಂಡನ ಅದೆಲ್ಲ ಮಿಕ್ಸ್ ಮಾಡಿ ಸಾಂಬಾರು ಮಾಡ್ತಾರತ್ರಿ. ನೋಡ್ರಿ, ಇಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳು. ಅಡುಗೆ ಮಾಡ್ಲಕ್ಕ ದೊಡ್ಡ ಪಾತ್ರೆ ತಂದಿಟ್ಟಾರ್ರಿ. ಇಲ್ಲಿನೂ ಒಂದು ಸಟ್ಟ ತುಂಬಿಟ್ಟಾರ. ಇಲ್ಲಿನೂ ಒಂದು ದೊಡ್ಡ ಪಾತ್ರೆ ತಂದಿಟ್ಟಾರ. ತೊಳಿಬೇಕ್ರಿ ಇವಿನ, ಈಗಷ್ಟೇ ತಂದಿಟ್ರ. ಈ ಉಪ್ಪಿಟ್ಟು ಮಾಡಕತ್ತಾಳ ನೋಡ್ರಿ ನಮ್ಮ ಅಕ್ಕ. ನೋಡ್ರಿ, ಹಾಯ್ ಮಾಡ್ತಾಳತ್ರಿ. ಮೊದಲು ಹಾಯ್ ಮಾಡ್ರಿ ನಮ್ಮ ಅಕ್ಕ. ಈಗ ನಮ್ಮ ತಮ್ಮ ಅಡುಗೆ ಮಾಡ್ಲಕತ್ತದ. ಏನು ಮಾಡಕತ್ತಪ್ಪ? ಇಲ್ಲಿ ಬ್ಯಾಳಿ ಕುದಿಸಿಟ್ಟಾರ, ಹೆಸರು ಬ್ಯಾಳಿ ಮತ್ತು ಕಡ್ಲಿ ಕಾಳು, ವಟಾಣಿ, ವಟಾಣಿ.
ಮಿಕ್ಸ್ ಮಾಡಿವ್ರಿ.
ಸ್ವಲ್ಪ ವಟಾಣಿ ಹೆಸರ ಮಿಕ್ಸ್ ಮಾಡಿ ಕುದಿಸಿಟ್ಟಾರ್ರಿ. ಈ ಪಾತ್ರೆದಾಗ ಕುದಿಸ್ಯಾರ. ಈಗ ಇಲ್ಲಿ ಉಪ್ಪಿಟ್ಟು ನಾಷ್ಟಾಕ ಬೆಳಗ್ಗೆ ಬೇಕಲ್ರಿ, ಹಾಗಾಗಿ ಉಪ್ಪಿಟ್ಟು ಮಾಡಕತ್ತಾಳ ನಮ್ಮ ಅಕ್ಕ.
ನಂಗೆ ತಗೋ ಆತ ಸರಿ.
ನಿನಗೆ ತೋರಿ. ನೋಡ್ರಿ, ನಮ್ಮ ಅಕ್ಕಗೆ ಎಷ್ಟು ಖಾಯಸ್ ನೋಡ್ರಿ ವಿಡಿಯೋದಾಗ ಬರೋದಂದ್ರೆ. ಭಾಳ ಖಾಯಸ್ ರೀ ಆಕಿ, ಫೋಟೋ ತಕ್ಕೊಳ್ಳೋದು, ವಿಡಿಯೋದಾಗ ಬರೋದು. ನೋಡ್ರಿ, ಉಪ್ಪಿಟ್ಟು ಮಾಡಕತ್ತಾಳ.
ಇಲ್ಲಿ ನೋಡ್ರಿ, ಅನ್ನಕ್ಕೆ ಮತ್ತು ಪಲ್ಯಕ್ಕ ನೆನೆ ಇಟ್ಟರಂತ ವಟಾಣಿ. ರಾತ್ರಿನೇ ನೆನೆ ಇಟ್ಟರ, ನೆಂದವ್ ನೋಡ್ರಿ.
ಹಾ, ಈರುಳ್ಳಿ ಹಾಕ್ತಿದ್ದೀನಿ ನೋಡ್ರಿ.
ಪಲ್ಯ ಮಾಡಕತ್ತೀರಪ್ಪ, ಬಾಜಿ?
ಬಾಜಿ ಮಾಡತ್ತೀವಿ, ಹೆಸರು ಕಾಳು ಪಲ್ಯ.
ಹೆಸರು ಕಾಳು ಪಲ್ಯ ಮಾಡಕತ್ತಾರ ನೋಡ್ರಿ.
ಹೆಸರು ಕಾಳು ಪಲ್ಯ ಮಾಡ್ತಾ ಇದೀವಿ ಫಸ್ಟಿಗೆ.
ಎಣ್ಣೆ ಹಾಕೊಂಡನ್ರಿ, ಎಣ್ಣೆ ಕಾಯ್ದದ, ಈರುಳ್ಳಿ ಹಾಕ್ಲಿಕತ್ತಾನ. ತಿರು.
ಸಾಕಲ್ಲ?
ತಿರುಗ್ರ ಅದಕ್ಕ. ಹೊರಗೆ ಮಾಡಬೇಕು ಅಂದ್ರೆ ಹೊರಗೆ ಮಳೆ ಹೊಂಟದ ನೋಡ್ರಿ. ಇವತ್ತೊಂದು ದಿನ ತಡೀದಿಲ್ಲ ಮಳೆ, ಏಕಾಟಿ ಮಳೆ ಹೊಡ್ಲಿಕತ್ತದ. ಇಡೀ ರಾತ್ರಿ ಎಲ್ಲ ಮಳೆ ಬರ್ತದ. ಇಲ್ಲಾಂದ್ರೆ ಹೊರಗೆ ಮಾಡ್ತಿದ್ದೆವು ಅಡುಗೆ ಆರಾಮಾಗಿ, ಯಾವಾಗ ಹೊಗೆ ಹಿಡಿತಿದ್ದಿಲ್ಲ. ಇಲ್ಲಿ ಮಾಡ್ಲಕತ್ತೀವಿ, ಖಂಡಪಟ್ಟಿ ಹೊಗೆ ಹಿಡ್ಲಿಕತ್ತದ. ಇವತ್ತೊಂದು ದಿನ ತಡ್ದಿಲ್ಲ ನೋಡ್ರಿ ಮಳೆ, ಏಕಾಟೆ ಹೊಂಟದ. ಬಾಜಿ ಪಲ್ಯಕ್ಕ ಪುಂಡಿ ಪಲ್ಯ ಹರ್ಕೊಲ್ಕತ್ತೀನಿ ನೋಡ್ರಿ. ಪುಂಡಿ ಪಲ್ಯ ಹೆಚ್ಚಾಳ ನಮ್ಮ ಸಣ್ಣವ. ಇಲ್ಲಿ ಒಂದು ಎರಡು ಗಂಟೆ ಆಗ್ಯಾವು. ಪುಂಡಿ ಪಲ್ಯ ಹಾಕಿದ್ರೆ ಚಂದ ಆಗ್ತದ ಅಂತೇಳಿ ಪುಂಡಿ ಪಲ್ಯ ಹರ್ಲಕತ್ತೀನಿ. ಕಾಣಿಸ್ತದ್ರಿ? ಬರ್ರಿ, ನನ್ನ ಮಗಳು ಕುಬ್ಸಾಕ ಎಲ್ಲರೂ ಬರ್ರಿ, ಎಲ್ಲರೂ ಆಶೀರ್ವಾದ ಮಾಡ್ರಿ ನನ್ನ ಮಗಳಿಗೆ. ನಾಷ್ಟ ಮಾಡ್ಯಾರ್ರಿ, ನಾಷ್ಟ ತಿನ್ಲಕತ್ತೀವಿ. ನಾಷ್ಟ ತಿನ್ನಂ ಬರ್ರಿ ಫ್ರೆಂಡ್ಸ್ ಎಲ್ಲರೂ. ನಮ್ಮ ಸಣ್ಣ ಹಾಕ್ಲಕತ್ತಾಳ್ರಿ ನಾಷ್ಟ. ನಾಷ್ಟ ಮಾಡಿ ಮತ್ತೆಲ್ಲಾನು ರೆಡಿ ಮಾಡ್ಕೋತೇವೆ. ಅಲ್ಲಿ ನಮ್ಮ ತಮ್ಮ ಹಂಗೆ ಪಾಣೆ ಹೊಡ್ಲಿಕತ್ತ ನೋಡ್ರಿ. ಇದು ಆಗಳೆ ಮಾಡಿದ್ದು ಹೆಸರು ಕಾಳು ಪಲ್ಯ. ಇವಾಗ ಎಲ್ಲ ತರಕಾರಿ ಸೇರಿಸಿ ಬಾಜಿ ಪಲ್ಯ ಮಾಡ್ಲಕತ್ತಾನ. ಬರ್ರಿ, ಎಲ್ಲರೂ ನಾಷ್ಟ ಮಾಡಮ್ ಬರ್ರಿ. ಇಲ್ಲಿ ಇದು ಹೆಸರು ಕಾಳು ಪಲ್ಯ ಮಾಡ್ಲಕತ್ತನ್ರಿ, ರೆಡಿ ಆಗ್ಯದ್ರಿ ಇದು. ಇನ್ನೊಂದು ಸ್ವಲ್ಪ ಕುದಿಬೇಕಂತ ಇಟ್ರ. ಇಲ್ಲಿ ಏನದ ಉಪ್ಪಿಟ್ಟು ಮಾಡ್ಯಾರ್ರಿ. ಬಂದ್ ಜನರಿಗೆ, ಬೀಗರು ಬರ್ತಾರಲ್ರಿ, ಬೀಗರಿಗೂ ಆತದ ಅಂತೇಳಿ ಒಂದು ಸ್ವಲ್ಪ ಜಾಸ್ತಿನೇ ಉಪ್ಪಿಟ್ಟು ಮಾಡಿ ಇಟ್ರ. ಇಲ್ಲಿ ಎಲ್ಲ ತರಕಾರಿ ಹಾಕಿ ಪಲ್ಯ ಮಾಡಕತ್ತಾರ್ರಿ, ಪಾಣೆ ಹೊಡ್ಲಿಕತ್ತಾರ ಇಲ್ಲಿ. ಇವಾಗ ಒಂದು ಸ್ವಲ್ಪ ಮಳೆ ನಿತ್ತದೆಲ್ಲ ಕಡೆ, ಅಂದ್ರೂ ನೆಲ ತೊಯ್ದದ್ರಿ. ಮಳೆ ನಿತ್ತದ, ಅದಕ್ಕೆ ಹೊರಗೆ ಮಾಡ್ಲಕತ್ತಾರ. ಒಳಗೆ ಕಂಡಪಟ್ಟಿ ಹೊಗೆ ಹಿಡ್ಲಿಕತ್ತದ. ಎಲ್ಲಾನು ಪಲ್ಯ ಮಾಡ್ತಾರ. ಇಲ್ಲಿ ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಾರ, ಕ್ಯಾಬೇಜ ಮತ್ತು ಹೀರಿಕಾಯಿನೂ ಕಟ್ ಮಾಡಿ ಇಟ್ಕೊಂಡಾರ್ರಿ. ಇದು ಬಾಜಿ ಪಲ್ಯ ಮಾಡ್ಲಕ್ಕ. ಇದು ಅನ್ನಕ್ಕೆ ಹಾಕ್ತಾರತ್ರಿ. ಇದು ಕೂಡ ಜರ ಅನ್ನಕ್ಕೆ ಹಾಕ್ತಾರ, ಜರ ಪಲ್ಯಕ್ಕೆ ಹಾಕ್ತಾರ. ಬಟಾಣಿ ನೆನೆ ಇಟ್ಟಾರ. ಎಲ್ಲರೂ ನಾಷ್ಟ ಮಾಡ್ಲಕತ್ತಾರ ನೋಡ್ರಿ. ನಾಷ್ಟ ಮಾಡಕತ್ತಾರ ಇಲ್ಲ ಮಾಮ ನಾಷ್ಟ ಮಾಡಕತ್ತಾರ. ನಾಷ್ಟ ಮಾಡಮ್ ಬಾ ಅಲ್ಲಕತ್ತಾರ ನೋಡ್ರಿ ಎಲ್ಲರೂ. ಅಲ್ಲಿ ನಮ್ಮ ಸಣ್ಣ ಕೂತಾರ, ಈಗ ಅಲ್ಲಿ ನಮ್ಮ ಅಕ್ಕ ಮಾಡಕತ್ತಾಳ ನೋಡ್ರಿ. ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಾರ ನೋಡ್ರಿ ತರಕಾರಿ.
ಇದೆಲ್ಲ ತರಕಾರಿ ಹಾಕಿ ಫ್ರೈ ಮಾಡ್ಕೊಂಡು ಬಳಕ ಇದು ಬಾಜಿ ರೆಡಿ ಆಗಾನ ತೋರಿಸ್ತೀನಿ ರೀ. ಚಪಾತಿ ಮಾಡ್ಲಿಕ್ಕ ಹಿಟ್ಟು ನಾದಕತ್ತಾರ ನೋಡ್ರಿ ನಮ್ಮ ಸಣ್ಣವ ನಮ್ಮ ಅಕ್ಕ ಕಲ್ತು. ಚಪಾತಿ ಹಿಟ್ಟು ನಾದಿ ಇಡ್ಲಕತ್ತಾರ. ಅಲ್ಲಿ ಇಷ್ಟು ನಾದಿ ಇಟ್ರ, ಇನ್ನ ಇಲ್ಲಿಟ್ಟು ನಾದಕತ್ತಾರ. ನಮ್ಮ ಅಕ್ಕನ ಬರೀ ಬಂದವ್ರಿಗೆಲ್ಲ ಉಪ್ಪಿಟ್ಟು ಹಾಕಿ ಉಡ್ಲಕತ್ತಾಳ ನೋಡ್ರಿ.
ಮರಿ ಹಾಕತ್ತಾನ ಮುತ್ತೆ.
ಹಿಟ್ಟು ನಾದ ಆಯ್ತೇನಕ್ಕ? ಹಿಟ್ಟು ನಾದದ ಏನದ ಇನ್ನ ಐತಿ.
ಪುರತಿಗೆ ಹೊರಗೆ ಪುರತಿಗೆ ಕಾಣಬಾರ್ದು. ಹಾಂ, ಅದಷ್ಟೇ.
ಸಾಂಬಾರ್ ಮಾಡ್ಯಾರ ನೋಡ್ರಿ ಇಲ್ಲಿ.
ಹಾಕ್ಲಿ ನೀರು?
ನೀರು ಸೇರ್ಸಕತ್ತಿದೇನು?
ಹಾಂ, ನೀರು ಹಾಕ್ಲಾಗುತ್ತೆ.
ಬಿಸಿ ನೀರು ಸೇರ್ಸಕತ್ತಾರ. ಪಾಲಕ, ಹುಂಚಿ ಪಲ್ಯ, ಆಲೂಗಡ್ಡಿ, ಕ್ಯಾರೆಟ, ಏನೇನು ಹಾಕಿದ್ವಿ ಇದಕ್ಕೆ?
ಬಟಾಟೆ.
ಬಟಾಟೆ, ಅದೇ ಆಲೂಗಡ್ಡೆ ಹೇಳಿ. ಅದಷ್ಟು ಹಾಕಿ ಸಾಂಬಾರು ಮಾಡ್ಯಾರ ನೋಡ್ರಿ. ತಿರುಬೇಕಾ ಜರ? ಸೂಪರ್ ಆಗ್ಯದ್ರಿ ಸಾಂಬಾರ. ಬಡವ್ರ ಮನೆ ಕುಬಸ, ಸಿಂಪಲಾಗಿ ಊಟ, ಅಷ್ಟೇ ರುಚಿಕರ ಊಟ ನೋಡ್ರಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ. ಇದು ಬಾಜಿ ಪಲ್ಯ ಮಾಡ್ಯಾರ ನೋಡ್ರಿ. ಮಾಮ ಹೆಂಡತಿ ಬಂದ ನೋಡ್ರಿ. ಏನ್ ಹಾಯ್ ಹಾಯ್ ಮಾಡಕತ್ತಾರ ನೋಡ್ರಿ.
ಬಾಯ್.
ಹಾಯ್ ಹಾಯ್ ಮಾಡತ್ತಾರ ನೋಡ್ರಿ ಅವರು. ಈಗ ಅಷ್ಟೇ ಬಂದ್ರಿ. ಮಾಮನ ಹೆಣತಿ ಆನಂದ ಬಂಗಾರಮ್ಮ. ಚೋಡಾಪುರದಾಕಿ ನಮ್ಮ ಮಾಮನ ಮಗಳು ಬಂದ್ ನೋಡ್ರಿ. ಹಾಯ್ ಹಾಯ್ ಮಾಡ್ತಾಳ ನೋಡ್ರಿ. ನಾಷ್ಟ ಕೊಟ್ಟಿದ್ದೇವ್ರಿ, ನಾಷ್ಟ ಮಾಡ್ಲಕತ್ತಾರ.
ಅದ್ರಾಗ ದೇವ್ರ ಪಟ್ಟಿ ಹೇಳ್ತಾನೆ.
ಪಲಾವ್ ಮಾಡ್ಕತ್ತಾರ ನೋಡ್ರಿ ಇಲ್ಲಿ ದೊಡ್ಡ ಬೊಗಣ್ಯಾಗ. ನಮ್ಮ ಕಾಕ ತಿರುಗ್ಲಕತ್ತಾರ. ಪಲಾವ್ ರೆಡಿ ಮಾಡ್ಲಕತ್ತಾರ ನೋಡ್ರಿ. ಪಲಾವ್ ಒಂದಾದ್ರೆ ಆಯ್ತು, ಚಪಾತಿ ಮಾಡ್ಲಕತ್ತಾರ ಅಲ್ಲಿ. ಇಲ್ಲಿ ಪಲಾವ್ ರೆಡಿ ಐತಿ ನೋಡ್ರಿ.
ಈ ಕಡೆ ಬರ್ರಿ. ಹ್ಞೂ, ಸಾಕು ಸಾಕು ಅಲ್ಲಿಂದ.
ಪಲಾವ್ ರೆಡಿ ಆಗ್ಯದ. ಇನ್ನ ನೀರು ಹಾಕ್ಲಕತ್ತಾರ್ರಿ. ನೀರು ಹೆಸ್ರು ಬರ್ಬೇಕಲ್ಲ, ನೀರು ಹೆಸ್ರು ಬರ್ನ ಅಕ್ಕಿ ಹಾಕ್ತಾರೆ ನೋಡ್ರಿ. ಇಡೀ ರಾತ್ರಿ ಮಳೆ ಬಂದು ಇಲ್ಲಿರಂತ ಹೊಲ್ದಾಗ ತೋಟದಾಗ ನೀರು ಹೆಂಗೆ ನಿಂತಾವ ನೋಡ್ರಿ. ಸುತ್ತಮುತ್ತ ಊರು ಸುತ್ತಮುತ್ತ ಹೊಲಗಳವಲ್ರಿ, ಆ ಹೊಲದಾಗ ನೀರು ನೋಡ್ರಿ ಹ್ಯಾಂಗೆ ಹರ್ಕೊಂಬಂದು ನಿಂತಾವ. ಮ್ಯಾಲ ಗುಡ್ದಂದು ನೀರು ಬಂದವತ್ ನೋಡ್ರಿ. ಒಟ್ಟು ಕಾಣಿಸ್ಲಿಕತ್ತಾವಲ್ರಿ ಬೆಳ್ಳಗೆ, ಒಟ್ಟು ನೀರು ಅದಾವ ನೋಡ್ರಿ ಅವು.
ನೋಡ್ರಿ, ಎಲ್ಲ ಕಡೆಗೆ ಅಲ್ಲಿನೂ ನೀರು ನಿಂತಾವ ನೋಡ್ರಿ, ಫುಲ್ ನೀರು ರೀ. ಇಷ್ಟು ನೀರು ನಿಂತಾವ ನೋಡ್ರಿ. ಮಳೆ ಬಂದು ಇಡೀ ರಾತ್ರಿ ಮಳೆ ಬಂದದ. ಫಂಕ್ಷನ್ ಹ್ಯಾಂಗೆ ಮಾಡಬೇಕು? ಇವಾಗ ಒಂದು ಸ್ವಲ್ಪ ನಿತ್ತದ್ರಿ. ಸುತ್ತಮುತ್ತ ಕಾಡದ ನೋಡ್ರಿ. ಈಗ ನಟ್ಟ ನಡ್ಬರ್ಕ್ ಊರ, ಅಲ್ಲೊಂದು ಇಲ್ಲೊಂದು ಮನೆ, ಚಿಕ್ಕ ಹಳ್ಳಿ ಅದ ರೀ ಇದು. ಎಲ್ಲ ಕಡೆಗೆ ಅವ ನೋಡ್ರಿ ನೀರು. ಅಷ್ಟು ನೀರು ನಿಂತಾವ ನೋಡ್ರಿ ಅಲ್ಲೆಲ್ಲ. ಆ ಕಡೆ ಎಲ್ಲ ಏನೋ ಮಂಜು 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 ಅದ ನೋಡ್ರಿ. ಅಲ್ಲಿನೂ ನೋಡ್ರಿ ಅಷ್ಟು ನೀರು ನಿಂತಾವ. ಈಗ ನೋಡ್ರಿ, ನೀರು ನೋಡ್ರಿ. ಮಳೆ ಬಂದು ಇಡೀ ರಾತ್ರಿ ಮಳೆ ಬಂದು ಹಳ್ಳ ಹರ್ಕೊಂಬಂದು ನಿಂತದತ್ರಿ ಹಳ್ಳ. ಮತ್ತು ಮ್ಯಾಲ ಗುಡ್ದಾಗ ನೀರು ಬಿಡ್ತಾರತ್ರಿ. ಕಂಡಪಟ್ಟಿ ನೀರು ಬಂದು ಅದು ಮ್ಯಾಗಿನ ಕೆರೆ ಏನೋ ಒಡೆದದತ್ರಿ. ಒಡೆದು ಅಷ್ಟು ಬಂದು ನೀರು ನಿಂತಾವ ನೋಡ್ರಿ. ಕಂಡಪಟ್ಟಿ ನೀರು ನಿಂತಾವ್ರಿ. ಎಲ್ಲ ಕಡೆಗೆ ಅವ್ರ ನೀರು. ಇದು ನೀರೇ ನೋಡ್ರಿ. ಇಡೀ ಹೊಲನೇ ಮುಣಿಗಿ ಹೋಗ್ಬಿಟ್ಟವ. ಆ ನಮೂನಿ ನೀರು ಬಂದದ. ಬರೀ ರಾತ್ರಿ ಅಷ್ಟು ಮಳೆ ಬಂದಿದ್ದಕ್ಕೆ ನೋಡ್ರಿ ಅದು ಅಷ್ಟು ಹರ್ಕೊಂಬಂದಿದ ನೀರು. ಸುತ್ತಮುತ್ತಿನ ಈ ಕಡೆ ಎಲ್ಲ ಕಾಣಲಾಗದ್ರಿ, ಗಿಡ ಮರಿಯಾಗಿ ಬಿಟ್ಟದ, ಕಾಣಿಸಲಾಗದ ನೋಡ್ರಿ. ಆ ಕಡೆ ಅಂಕರ್ ಇನ್ನ ಮಂಜು ಮಂಜೆ ಅದ. ಒಟ್ಟು ಮಾಡ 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 ಮಂಜು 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 ಅದ ರೀ. ಒಟ್ಟು ಫುಲ್ ಕಾಡೆ ಅದ ನೋಡ್ರಿ. ಅಲ್ಲಿ ನಿಂತಾರ, ಕೆಲಸ ಮಾಡಕ್ಕೆ ಬಂದಾರ್ರಿ ಆ ಹುಡುಗರು. ನೀರು ತುಂಬಲಿಕತ್ತಾರ. ಅದಕ್ಕೆ ನೀರು ತುಂಬೋದು ಕೈ ಕೈಯಾಗ ಭಾಳ ಚಲೋ ರೀ. ಹುಡುಗರು ಎಲ್ಲ ಕೆಲಸ ಮಾಡ್ತಾರೆ ನೋಡ್ರಿ ಕೈ ಕೈಯಾಗ, ಒಬ್ರಿಗೊಬ್ರು ಸಹಾಯ ಮಾಡ್ತಾರೆ. ಬೆಳಗ್ಗೆ ಎದ್ದು ಗ್ಯಾಸ್ ತಂದು ಕೊಟ್ರು ಅವರು, ಮತ್ತು ನೀರು ತುಂಬಿದ್ರು, ಕಟ್ಗೆ ತೆಗೆದ್ರಿ, ಕಟ್ಗೆ ಕಡ್ದು ಕೊಟ್ಟರು. ಹಳ್ಳ್ಯಾಗ ಹಾಗೆ ನೋಡ್ರಿ, ಹಳ್ಳ್ಯಾಗ ಒಬ್ರಿಗೊಬ್ರು ಭಾಳ ಪ್ರೀತಿಲಿ ಕೆಲಸ ಮಾಡ್ತಾರೆ. ವಲ್ಲ ಅನ್ನಂಗಿಲ್ಲ. ಹೋಗಿ ಒಂದೇ ಮಾತು ಹೇಳಿದ್ರೆ ಸಾಕು, ಅಷ್ಟು ಬಂದು ಕೆಲಸ ಮಾಡಿದ್ರು. ಇಡೀ ರಾತ್ರಿ ಊರಾಗ ಮಳೆ ಬಂದದ ಅಂತೇಳಿ ಒಬ್ರಿಗೊಬ್ರು ಸಹಾಯ ಭಾಳ ಮಾಡ್ತಾರೆ ರೀ ಇಲ್ಲಿ. ಹಳ್ಳಿನ ಜೀವನನೇ ಬೇರೆ, ಹಳ್ಳಿ ಪ್ರೀತಿನೇ ಬೇರೆ ನೋಡ್ರಿ. ಬಾವಿ ನೀರು ತರ್ತಾರೆ ನೋಡ್ರಿ ಕುಡ್ಲಿಕ್ಕ. ಬೇಷ್ 1 ಕಿಲೋಮೀಟ್ರ್ ಅದ. ಅಲ್ಲಿಲಿಂತ ನೀರು ತೊಗೊಂಡು ಬಂದಾರ ಬೈಕಿನ ಮ್ಯಾಗ. ನೀರು ತೊಗೊಂಡು ಬಂದು ಕೆಳಗೆ ತೊಗೊಂಡು ಹೊಂಟಾರ ನೋಡ್ರಿ. ಅಲ್ಲಿಲ್ಲಿಂದ ಪಾಪ ಅಷ್ಟು ಇಲ್ಲಿರೋಂಥವ್ರೆಲ್ಲ ಹುಡುಗರು ಕೆಲಸ ಮಾಡ್ತಾರೆ ಒಬ್ರಿಗೊಬ್ರು ಬೇಕಾಗಿ. ಚಪಾತಿ ಮಾಡ್ಲಕತ್ತಾರ ನೋಡ್ರಿ ಇವರು. ಇಲ್ಲಿ ಹಿಟ್ಟ ಕಲಸಿ ಕೊಟ್ಟಿವಿ.
ಹಾಯ್ ಹಾಯ್ ಅನ್ರಿ, ಚಂದ ಬರ್ತೀರಿ.
ಹಾಂ, ಹಾಯ್ ಮಾಡ್ಲಕತ್ತಾರ ನೋಡ್ರಿ. ಹಳ್ಳ್ಯಾನ ಜನ ಭಾಳ ಮುದ್ದು ರೀ, ಅವ್ರಿಗೆ ಅಷ್ಟೇನು ಗೊತ್ತಾಗಂಗಿಲ್ಲ. ಅವ್ರ ಮನಸ್ಸು ಮಾತ್ರ ಭಾಳ ಒಳ್ಳೇದು ನೋಡ್ರಿ. ಚಪಾತಿ ಮಾಡ್ಲಕತ್ತಾರ ರೀ, ಹಿಟ್ಟು ಕಲಸಿ ತಂದು ಕೊಟ್ಟಾರ. ಚಪಾತಿ ಮಾಡಕತ್ತಾರ ನೋಡ್ರಿ. ಇಲ್ಲಿಬ್ರು ನೋಡ್ರಿ, ಇಲ್ಲಿ ಹಿಟ್ಟ ಕಲಸಿ ಕೊಟ್ಟಾರ್ರಿ. ಆ ಹಿಟ್ಟಲ್ಲೇ ಚಪಾತಿ ಮಾಡಕತ್ತಾರ ಇಲ್ಲಿ ಇಬ್ರು ಮಂದಿ. ಇಲ್ಲಿನೂ ಇಬ್ಬರು ಚಪಾತಿ ಮಾಡಕತ್ತಾರ ನೋಡ್ರಿ. ಹಾಯ್ ಮಾಡ್ಲಕತ್ತಾರ ನೋಡ್ರಿ ಅಲ್ಲಿ. ಇವ್ರು ಚಪಾತಿ ಮಾಡಿ ಬೈಸ್ಲಿಕತ್ತಾರ. ಒಬ್ರು ಮಾಡೋದು, ಒಬ್ರು ಬೈಸೋದು. ಇಲ್ಲಿನೂ ಇಬ್ರು ಮಾಡ್ಲಕತ್ತಾರ ರೀ. ಆ ಕಡೆ ಇನ್ನೂ ಒಂದು ಐದಾರು ಜನ ಅದಾರ. ಅವ್ರು ಭಾಳ ದೂರ ಅದ, ಅಲ್ಲಿ ಹೋಗಿಲ್ಲ. ಇಲ್ಲೇ ಸಮೀಪರ ಇವ್ರ ಬಲ್ಲೇ ಬಂದೀನ್ರಿ ನಾ. ಇವ್ರೂ ಚಪಾತಿ ಮಾಡ್ಲಕತ್ತಾರ ನೋಡ್ರಿ ಇಲ್ಲಿ.
ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ, ತಮ್ಮನ ಮಗಳು,
ನಾವೇ ನಿಮ್ಮ ಮನೆಯವ್ರಿ.
ನಮ್ಮ ಅಕ್ಕನ ಮಗ, ಆನಂದನ ಮಗಂದು ಹೆಂಡತಿ. ಇವ್ರು ಇಷ್ಟು ಮಂದಿ ಬಂದಾರ. ನಮ್ಮ ತಮ್ಮ ಏನತ್ತ ನೋಡ್ರಿ, ಕರ್ಗಾಗಿವಿ ತೆಗಿಬೇಡ ತೆಳಗದ ನೋಡ್ರಿ. ಈಗ ಅಷ್ಟೇ ಬಂದಾರ ಅವ್ರ ಗಾಡಿ ಮ್ಯಾಗ. ಬಂದಿದೆ ಬರ್ರಿ, ಚಕ್ಲಿ ತಿಲ್ಲಕತ್ತಾರ ಅವ್ರು. ಬರಂತ ಬಸ್ಗಳು ಸೈನ್ಯಕ್ಕೆ ಬಂದ್ ಬಿದ್ದಾವ ನೋಡ್ರಿ. ಇಷ್ಟೊಂದು ನೀರು ಹರ್ಲಿಕತ್ತದ. ಆಗಲೇ ತೋರ್ಸೀನಿ, ಸ್ವಲ್ಪ ಕಮ್ಮಿ ಇತ್ತು, ಇವಾಗ ಹೆಚ್ಚಾಗಿ ಬಿಟ್ಟದ. ಬಸ್ಗಳೆಲ್ಲ ಬಂದಾಗ್ಯಾವ್ರಿ. ಯಾರ್ಯಾರು ಎಲ್ಲೆಲ್ಲಿ ಬಂದಾರ ಅಲ್ಲೇ ಕೂತಾರ ನೋಡ್ರಿ. ನೀರು ಎಷ್ಟು ಹರ್ಲಿಕತ್ತದ ನೋಡ್ರಿ, ಅದು ಅಷ್ಟು ನೀರು ನೋಡ್ರಿ. ಕಟ್ಗಿ ಅದೆಲ್ಲ ಹರ್ಕೊಂಡು ಹೊಂಟಾವ ನೋಡ್ರಿ ಅವ್ರು. ಏನೆಲ್ಲ ಹಳ್ಳಿ ಮಂದಿ ಕಟ್ಗಿ ಕುಳ್ಳ ಎಲ್ಲ ಇಟ್ಟಿದ್ ಪ್ರತಿಯೊಂದು ಹರ್ಕೊಂಡು ಹೊಂಟದ ನೋಡ್ರಿ. ಬಿಂಜಗೇರಿ ಊರು ನೋಡ್ರಿ ಇದು. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಹಾಕ್ರಿ ಪ್ಲೀಸ್. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮಸ್ಕಾರ.